Badavara Mane Magalu ಚಾನಲ್ನಿಂದ ಎಲ್ಲರಿಗೂ ನಮಸ್ಕಾರ. ಇವತ್ತು ನೋಡಿರಿ ಕವಳಿಕಾಯಿ ಉಪ್ಪಿನಕಾಯಿ ಮಾಡೋದು ಹೇಗಂತ ಹೇಳ್ಕೊತೀವಿ. ಕವಳಿಕಾಯಿ ತೊಳೆದಿಟ್ಟುಕೊಂಡೇನಿ ರೀ. ತೊಳೆದಿಟ್ಟುಕೊಂಡು ಅವನು ಯಾವ ರೀತಿ ಮಾಡೋದಂತ ನೋಡೋಣ ಬರ್ರಿ. ಕವಳಿಕಾಯಿ ಈ ರೀತಿ ಎಲ್ಲ ತೊಳೆದಿಟ್ಟುಕೊಂಡಿದ್ದು ಈ ಥರ ಎಲ್ಲ ಕಟ್ ಮಾಡಬೇಕು. ನೋಡಿರಿ ಫ್ರೆಂಡ್ಸ, ಈ ಥರ ಎಲ್ಲ ಕಟ್ ಮಾಡಾಯಿತು. ಇದಕ್ಕೆ ಏನೇನು ಹಾಕೋಣ ಅಂತ ನೋಡೋಣ ಬರ್ರಿ. ಇದಕ್ಕೆ ಬೆಳ್ಳುಳ್ಳಿ ಕುಟ್ಟಿಟ್ಕೊಂಡಿರೋ ಬೆಳ್ಳುಳ್ಳಿ ಹಾಕ್ಬೇಕು ರೀ, ಒಂದು ನಾಲ್ಕೈದು ಎಸಳು. ಆಮೇಲೆ ರುಚಿ ತಕ್ಕಟ್ಟು ಉಪ್ಪು, ಆನಂತರ ಜೀರಿಗೆ, ಆಮೇಲೆ ಅರಿಶಿನ ಪುಡಿ, ಆಮೇಲೆ ಸ್ವಲ್ಪ ಖಾರದ ಪುಡಿ, ಅಚ್ಚ ಖಾರದ ಪುಡಿ, ಸ್ವಲ್ಪ ಎಣ್ಣೆ. ನೋಡಿರಿ ಈ ಥರ ಎಲ್ಲ ನಾವು ಇವನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿರಲ್ಲ, ಇದಕ್ಕೆಲ್ಲ ಇದನ್ನು ಹಾಕಿ ಮಿಕ್ಸ್ ಮಾಡೋಣ. ನೋಡಿರಿ ಮಿಕ್ಸ್ ಮಾಡೋಣ. ಬೆಳ್ಳುಳ್ಳಿ ಹಾಕ್ಕೊಂಡ್ರಿ ಫಸ್ಟ್, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಎಸಳು, ಜೀರಿಗೆ ಹಾಕ್ಕೊಂಡ್ರಿ ಜೀರಿಗೆ ಹಾಕ್ಕೊಂಡ್ರಿ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಅರಿಶಿನ ಎಲ್ಲ ಹಾಕಿ ಮಿಕ್ಸ್ ಮಾಡೋಣ. ಸ್ವಲ್ಪ ಎಣ್ಣೆ ಹಾಕಿ ನೋಡಿರಿ, ನೋಡಿದ್ರೆ ಬಾಯಲ್ಲಿ ನೀರು ಬರುತ್ತೆ, ಅಷ್ಟೊಂದು ಟೇಸ್ಟಿನೂ ಆಗೈತಿ. ಸೈಡ್ ಊಟದಲ್ಲಿ ಇಟ್ಕೊಂಡು ತಿನ್ಬೋದು, ಹಂಗಟ್ನು ತಿನ್ಬೋದು. ನೋಡಿ ಫ್ರೆಂಡ್ಸ, ಮಾಡ್ಕೊಳ್ಳಿ ತಿನ್ನಿರಿ.